ಇವತ್ತು ಗೀತಾ ಪಿಕ್ಚರ್ಸ್ ಏನ್ ನಮ್ಮ ಎರಡನೇ ಸಿನಿಮಾ. ಒಂದ್ ನಿಮಿಷ, ಮೂವತ್ತೆಂಟು ವರ್ಷದಿಂದ ಕೇಳ್ತಾ ಬರ್ತಿದ್ದೀನಿ ಬಿಡಮ್ಮ ಓಲಿ. ಮೂವತ್ತೆಂಟು ವರ್ಷ, ಮೂವತ್ತೊಂಬತ್ತು ಮೂವತ್ತೊಂಬತ್ತನೇ ವರ್ಷ ಇದು. ಆಯ್ತಮ್ಮ, thank you. ಇವಾಗ ಯಾಕೆ ನಂಗೆ ಎನರ್ಜಿ ಎಲ್ಲಿಂದ ಬರುತ್ತೆ ಗೊತ್ತಾ? ಮೂವತ್ತೊಂಬತ್ತರಿಂದ Shivanna Shivanna, ಇದೇ ಎನರ್ಜಿ ಅಷ್ಟೇ. ಸೀಕ್ರೆಟ್ ಇನ್ನೇನಿಲ್ಲ. ನಾನೇನೋ ಸ್ಪೆಷಲ್ ಆಗಿ ಬಾದಾಮಿನೋ ಏನೋ ತಿನ್ನೋದಲ್ಲ, ನಾ ಏನು ತಿನ್ನಲ್ಲ. ಬರೀ ನೀವು ಇದು ಪ್ರೋತ್ಸಾಹ ಮಾಡ್ತೀವಿ, ಅದೇ ಪ್ರೋತ್ಸಾಹ ಅಷ್ಟೇನೆ. ಆಮೇಲೆ ಎಲ್ಲಿ ಹೋದ್ರು ನಾನ್ ನನಗೇನು ಇಷ್ಟ ಆಗುತ್ತೋ ಅದೇ ಮಾಡೋದು ನಾನು.
ಅದು
ಓಕೆ, ಯಾರನ್ನ ಮೆಚ್ಚಬೇಕು ಅಂತಾರೆ, ನಾನು ಡ್ಯಾನ್ಸ್ ಮಾಡ್ಬೇಕಾ ನಾನು ಡ್ಯಾನ್ಸ್ ಮಾಡ್ತೀನಿ, ಹಾಡ್ಬೇಕಾ ಹಾಡ್ತೀನಿ. That is what Shivanna. ನನಗೆ ಬೇರೆ, ನನಗೆ ಅಲ್ಲಿ ಆಡಬಾರ್ದು ಇಲ್ಲಿ ಆಡಬಾರ್ದಲ್ಲ, ಎಲ್ಲಿ ಬೇಕಾದ್ರೂ ರೋಡ್ಲೂ ಆಡ್ತೀನಿ, ಸ್ಟೇಜ್ಲೂ ಆಡ್ತೀನಿ, ಅಮೆರಿಕಾಲೂ ಆಡ್ತೀನಿ. ಯಾಕಂದ್ರೆ ಅಭಿಮಾನಿ ಬಯಸಿದಾಗ ಯಾರನ್ನ ಎಂಟರ್ಟೈನ್ ಮಾಡ್ತಾನೋ ಅವನೇ ರಿಯಲ್ ಹೀರೋ.
ಗಾಜನೂರ್ಲು ಆಡ್ತೀನಿ.